ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕಿನ ಪತ್ತು ಅಥವಾ ಸಾಲವನ್ನ ನಿಯಂತ್ರಣ ಮಾಡುವಂತ ಸಾಧನಗಳ ಬಗ್ಗೆ ಅಥವಾ ವಿಧಾನಗಳ ಬಗ್ಗೆ ಚರ್ಚೆ ಮಾಡೋಣ. ಇದಕ್ಕೆ ನಾವು ಭಾರತೀಯ ರಿಸರ್ವ್ ಬ್ಯಾಂಕಿನ ಹಣಕಾಸು ನೀತಿಯ ಸಾಧನಗಳನ್ನು ಕೂಡ ನಾವೇನ್ ಮಾಡಬಹುದು, ಇದರಲ್ಲಿ ಅಧ್ಯಯನ ಮಾಡ ಅಧ್ಯಯನವನ್ನ ಮಾಡಬಹುದು. ಈಗ ಇದ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋನಲ್ಲಿ ಕಲೆ ಹಾಕಲಾಗ್ತದೆ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ. ಇನ್ನೂ ವಿಡಿಯೋ ಇಷ್ಟ ಆತಂದ್ರ ಕೊನೆಗೆ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ್ರಿ. ಇಲ್ಲಿ ನೋಡಿ, ವಾಣಿಜ್ಯ ಬ್ಯಾಂಕುಗಳು ಸೃಷ್ಟಿಸುವಂತ ಸಾಲದ ಹಣವನ್ನ ನಿಯಂತ್ರಿಸುವ ಕೇಂದ್ರ ಬ್ಯಾಂಕಿನ ಕಾರ್ಯಕ್ಕೆ ನಾವೇನ್ ಕರಿತೀವಿ? ಪತ್ತು ನಿಯಂತ್ರಣ ಅಂತೇಳಿ ಕರಿತೀವಿ. ಏನು ಇಂಡಿಯಾದಾಗ ಏನು ವಾಣಿಜ್ಯ ಬ್ಯಾಂಕ್ಗಳು ಅದಾವಲ್ಲ, ಆ ವಾಣಿಜ್ಯ ಬ್ಯಾಂಕುಗಳು ಸಾಲ ಕೊಡ್ತಾವ ಅಥವಾ ಸಾಲವನ್ನ ನೀಡ್ತಾವ. ಆ ವಾಣಿಜ್ಯ ಬ್ಯಾಂಕುಗಳು ನೀಡುವಂತ ಸಾಲದ ಹಣವನ್ನ ನಿಯಂತ್ರಿಸುವಂತ ಒಂದು ಚಟುವಟಿಕೆ ಐತ್ ನೋಡ್ರಿ. ನಿಯಂತ್ರಿಸುವಂತ ಒಂದು ಚಟುವಟಿಕೆ ಅಥವಾ ಒಂದು ಕಾರ್ಯಕ್ಕೆ ನಾವೇನ್ ಕರಿತೀವಿ? ಪತ್ತು ನಿಯಂತ್ರಣ ಅಂತ ಹೇಳಿ ಕರಿತೀವಿ. ಈ ವಾಣಿಜ್ಯ ಬ್ಯಾಂಕುಗಳು ನೀಡುವಂತ ಸಾಲದ ಹಣವನ್ನ ನಿಯಂತ್ರಿಸುವಂತ ಬ್ಯಾಂಕ್ ಯಾವಂತಂದ್ರ ಅದು ಕೇಂದ್ರ ಬ್ಯಾಂಕು ಅಥವಾ ಭಾರತೀಯ ರಿಸರ್ವ್ ಬ್ಯಾಂಕ್. ಏನ್ ಮಾಡ್ತದ? ವಾಣಿಜ್ಯ ಬ್ಯಾಂಕುಗಳು ಸೃಷ್ಟಿಸುವಂತ ಅಥವಾ ಸಾಲವನ್ನ ನೀಡುವಂತ ಹಣವನ್ನ ನಿಯಂತ್ರಿಸುವಂತ ಒಂದು ಕೆಲಸಕ್ಕೆ ನಾವೇನ್ ಕರಿತೀವಿ? ಪತ್ತು ನಿಯಂತ್ರಣ ಅಥವಾ ಸಾಲ ನಿಯಂತ್ರಣ ಅಂತೇಳಿ ಕರಿತೇವೆ. ಇಲ್ಲಿ ನೋಡ್ರಿ, ಈ ಪತ್ತು ನಿಯಂತ್ರಣ ಕಾರ್ಯವು ಕೇಂದ್ರ ಬ್ಯಾಂಕಿನ ಹಣಕಾಸು ನೀತಿಯ ಆತ್ಮವಾಗಿರುತ್ತದೆ. ಏನೋ ಈ ಕೇಂದ್ರ ಬ್ಯಾಂಕು ಏನು ಸಾಲವನ್ನ ನಿಯಂತ್ರಣ ಮಾಡುತ್ತಲ್ಲ, ಆ ಸಾಲವನ್ನ ನಿಯಂತ್ರಣ ಮಾಡುವಂತ ಒಂದು ಚಟುವಟಿಕೆ ಏನೈತಿ ನೋಡ್ರಿ, ಅದು ಕೇಂದ್ರ ಬ್ಯಾಂಕಿನ ಹಣಕಾಸು ನೀತಿಯ ಆತ್ಮವಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಇಷ್ಟು ವಿದ್ಯಾರ್ಥಿಗಳು ಪೀಠಿಕೆಯಲ್ಲಿ ಇದನ್ನ ಮೆನ್ಷನ್ ಮಾಡ್ಬೇಕಾಗ್ತದ. ಪೀಠಿಕೆ ಆದ್ಮೇಲೆ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ಈ ಸಾಲವನ್ನ ನಿಯಂತ್ರಣ ಮಾಡುತ್ತಲ್ಲ, ಈ ಸಾಲವನ್ನ ನಿಯಂತ್ರಣ ಮಾಡಲು ಏನ್ ಪ್ರಮುಖ ಉದ್ದೇಶಗಳದಾವು, ಆ ಉದ್ದೇಶಗಳನ್ನ ನಾವೇನ್ ಮಾಡೋಣ, ಪ್ರಾರಂಭದಲ್ಲಿ ತಿಳಿದುಕೊಳ್ಳೋಣ. ಒಂದನೇ ಉದ್ದೇಶ, ಸಾಮಾನ್ಯ ಬೆಲೆಯ ಮಟ್ಟದಲ್ಲಿ ಸ್ಥಿರತೆಯನ್ನ ಕಾಪಾಡುವುದು. ಏನು ಈ ಸಾಲವನ್ನ ನಿಯಂತ್ರಣ ಮಾಡುವಂತ ಮೊದಲನೇ ಉದ್ದೇಶ ಏನು? ಈ ವಸ್ತುವಿನ ಸಾಮಾನ್ಯ ಬೆಲೆ ಐತ್ ನೋಡ್ರಿ, ಈ ವಸ್ತುವಿನ ಸಾಮಾನ್ಯ ಬೆಲೆ ಮಟ್ಟದಲ್ಲಿ ನಾವೇನ್ ಕಾಪಾಡ್ಕೋಬೇಕು? ಸ್ಥಿರತೆಯನ್ನ ಕಾಪಾಡುವ ಸಲುವಾಗಿ ಕೇಂದ್ರ ಬ್ಯಾಂಕ್ ಏನ್ ಮಾಡ್ತಾವು? ಸಾಲವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತಾವ. ಇದು ಒಂದನೇ ಉದ್ದೇಶ. ಎರಡನೇದೇನು? Second one, ಸೆಕೆಂಡ್ ಒನ್, ವಿನಿಮಯ ದರದಲ್ಲಿ ಸ್ಥಿರತೆಯನ್ನು ಕಾಪಾಡುವುದು, ಇದು ಎರಡನೆಯ ಉದ್ದೇಶ. ಆರ್ಥಿಕ ಆವರ್ತನ ಹತೋಟಿಗೆ ತರುವಂತ ಕೆಲಸವನ್ನ ಇದು ಮೂರನೇ ಉದ್ದೇಶವಾಗಿದೆ. ಈ ಹಣದ ಮಾರುಕಟ್ಟೆಯಲ್ಲಿ ಸ್ಥಿರತೆಯನ್ನ ಸಾಧಿಸುವುದು ನಾಲ್ಕನೆಯ ಉದ್ದೇಶ. ಉದ್ಯಮ ವ್ಯವಹಾರದ ಅಗತ್ಯಗಳನ್ನು ಪೂರೈಸುವುದು ಇದು ಐದನೆಯ ಉದ್ದೇಶ. ಇನ್ನೊಂದು ಯಾವುದು? ಸ್ಥಿರತೆಯೊಂದಿಗೆ ಆರ್ಥಿಕ ಪ್ರಗತಿಯನ್ನ ಸಾಧಿಸುವುದು. ಇಷ್ಟು ಆರು ಉದ್ದೇಶವನ್ನ ಇಟ್ಟುಕೊಂಡು ಕೇಂದ್ರ ಬ್ಯಾಂಕ್ ಏನ್ ಮಾಡ್ತದ? ಈ ವಾಣಿಜ್ಯ ಬ್ಯಾಂಕ್ಗಳು ಸೃಷ್ಟಿಸುವಂತ ಸಾಲದ ಹಣವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ಏನ? ಆ ಸಾಲವನ್ನ ನಿಯಂತ್ರಿಸುವಂತಹ ವಿಧಾನಗಳಲ್ಲಿ ಪ್ರಮುಖವಾಗಿ ಎರಡು ವಿಧ ಬರ್ತಾವು. ಎಷ್ಟು? ಎರಡು ವಿಧಗಳು ಬರ್ತಾವು. ಅದರಲ್ಲಿ ಒಂದನೇ ವಿಧ ಯಾವುದು? ಪರಿಮಾಣಾತ್ಮಕ ವಿಧಾನಗಳು, ಕ್ವಾಂಟಿಟೇಟಿವ್ ಮೆಥಡ್ಸ್ ಅಂತೇಳಿ. ಇದು ಸಾಲವನ್ನ ನಿಯಂತ್ರಣ ಮಾಡುವಂತ ಮೊದಲನೆಯ ವಿಧಾನ ಯಾವುದು? ಪರಿಮಾಣಾತ್ಮಕ ವಿಧಾನ ಅಂತೇಳಿ. ಈ ಪರಿಮಾಣಾತ್ಮಕ ವಿಧಾನಗಳು ದೇಶದಲ್ಲಿನ ಒಟ್ಟಾರೆ, ನಮ್ಮ ದೇಶದೊಳಗೆ ಏನಿರುತ್ತಲ್ಲ, ಒಟ್ಟಾರೆ ಈ ಪತ್ತಿನ ಪ್ರಮಾಣವನ್ನ ನಿಯಂತ್ರಿಸುವಂತ ಗುರಿಯನ್ನ ಹೊಂದಿರುತ್ತದೆ. ಅಂದ್ರೆ ದೇಶದಲ್ಲಿರುವಂತ ಒಟ್ಟಾರೆ ಸಾಲದ ಹಣವನ್ನ ನಿಯಂತ್ರಿಸುವಂತ ಒಂದು ಗುರಿಯನ್ನ ಹೊಂದಿರುವಂತ ವಿಧಾನ ಯಾವುದು? ಪರಿಮಾಣಾತ್ಮಕ ವಿಧಾನ. ಈ ಪರಿಮಾಣಾತ್ಮಕ ವಿಧಾನದಲ್ಲಿ ಪ್ರಮುಖವಾಗಿ ಮತ್ತೆ ಸಬ್ ಪಾಯಿಂಟ್ ಬರ್ತಾವು. ಒಂದ್ ಯಾವುದು? ಬ್ಯಾಂಕ್ ದರ ನೀತಿ. ಪರಿಮಾಣಾತ್ಮಕ ವಿಧಾನಗಳಲ್ಲಿ ಒಂದೇದು ಯಾವುದು? ಬ್ಯಾಂಕ್ ದರ ನೀತಿ ಅಂತೇಳಿ. ಇನ್ನೊಂದು ಯಾವುದು? ಮುಕ್ತ ಮಾರುಕಟ್ಟೆಯ ವ್ಯವಹಾರ, ಇದು ಎರಡನೆಯ ಒಂದು ವಿಧಾನ. ಇನ್ನೊಂದು ಯಾವುದು? ಮೀಸಲು ಹಣದ ಪ್ರಮಾಣದ ಬದಲಾವಣೆ, ಅಥವಾ ನಾವೇನ್ ಕರಿತೀವಿ? ಛಲ ಮೀಸಲು ಅನುಪಾತ ಅಥವಾ ನಗದು ಮೀಸಲು ಅನುಪಾತ ಅಂತೇಳಿ ನಾವು ಕರಿತೇವೆ. ಈ ಪರಿಮಾಣಾತ್ಮಕ ವಿಧಾನದಲ್ಲಿ ಬರುವಂತಹ ಪ್ರಮುಖ ಮೂರು ಯಾವುದು? ಒಂದು ಬ್ಯಾಂಕ್ ದರ, ಓಪನ್ ಮಾರ್ಕೆಟ್, ಇನ್ನೊಂದು ಯಾವುದು? ಸಿ ಆರ್ ಆರ್ ಅಂದ್ರೆ ನಗದು ಮೀಸಲು ಅನುಪಾತ. ಇದು ಪರಿಮಾಣಾತ್ಮಕ ವಿಧಾನದಲ್ಲಿ ಬರುವಂತಹ ಪ್ರಮುಖ ಮೂರು ವಿಧಾನಗಳು ಆಗಿವೆ. ಈಗ ಒಂದರ ಬಗ್ಗೆ ಚರ್ಚೆ ಮಾಡೋಣ. ಒಂದರ ಬಗ್ಗೆ ಒಂದೇದು ಯಾವುದು? ಬ್ಯಾಂಕ್ ದರದ ನೀತಿ. ಇಲ್ಲಿ ನೋಡ್ರಿ, ಈ ಬ್ಯಾಂಕ್ ದರದ ನೀತಿಯನ್ನ ಮೊಟ್ಟ ಮೊದಲ ಬಾರಿಗೆ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಇದನ್ನ ಏನ್ ಮಾಡ್ತು? ಆಚರಣೆಗೆ ತಂದಿದೆ. ಈ ಬ್ಯಾಂಕ್ ರೇಟ್ ಎಂಬ ಪದ್ಧತಿಯನ್ನ ಅಥವಾ ಬ್ಯಾಂಕ್ ದರ ಎಂಬ ನೀತಿಯನ್ನ ಮೊಟ್ಟ ಮೊದಲ ಬಾರಿಗೆ ಅನುಚ ಅನುಷ್ಠಾನಕ್ಕೆ ತಂದಂತ ಬ್ಯಾಂಕ್ ಯಾವುದು? Bank of England. ಈ ವಾಣಿಜ್ಯ ಬ್ಯಾಂಕುಗಳು ತಮಗೆ ತಮಗೆ ಹಣದ ತುರ್ತು ಅವಶ್ಯಕತೆ ಇದ್ದಾಗ, ವಾಣಿಜ್ಯ ಬ್ಯಾಂಕುಗಳಿಗೆ ತಮಗೆ ಹಣಕಾಸಿನ ತುರ್ತು ಅವಶ್ಯಕತೆ ಇದ್ದಾಗ ತಮ್ಮ ಬಳಿ ಇರುವ ಪ್ರಥಮ ದರ್ಜೆ ಪ್ರಥಮ ಪ್ರಥಮ ದರ್ಜೆ ಹುಂಡಿಗಳನ್ನು ಮತ್ತು ಸರ್ಕಾರಿ ಭದ್ರತೆಗಳನ್ನು ಕೇಂದ್ರ ಬ್ಯಾಂಕಿನಲ್ಲಿ ಒಟ್ಟಾಯಿಸುವ ಮೂಲಕ ಅಂದ್ರೆ ಕೇಂದ್ರ ಬ್ಯಾಂಕಿನಲ್ಲಿ ಇಡುವ ಮೂಲಕ ಸಾಲವನ್ನ ಪಡೆಯುತ್ತವೆ. ನೋಡಿ, ವಿದ್ಯಾರ್ಥಿಗಳು ಸೂಕ್ಷ್ಮ ಗಮನಿಸೋಕ್ ಬಹಳ ಈಜಿ ಐತಿ. ವಾಣಿಜ್ಯ ಬ್ಯಾಂಕ್ಗಳಿಗೆ ಏನಾಗ್ತದ? ಹಣಕಾಸಿನ ಅವಶ್ಯಕತೆ ಬೀಳ್ತದ. ಆ ವಾಣಿಜ್ಯ ಬ್ಯಾಂಕುಗಳಿಗೆ ಹಣಕಾಸಿನ ತುರ್ತು ಅವಶ್ಯಕತೆ ಬಿದ್ದಾಗ ಆ ವಾಣಿಜ್ಯ ಬ್ಯಾಂಕುಗಳ ಬಳಿ ಏನಿರ್ತಾವ? ಕೆಲವು ಪ್ರಥಮ ದರ್ಜೆ ಹುಂಡಿಗಳಿರ್ತಾವ, ಸರ್ಕಾರಿ ಭದ್ರತೆಗಳಿರ್ತಾವ. ಅವು ಎರಡುಗಳನ್ನ ನಾವ್ ಏನ್ ಮಾಡ್ಬೇಕು? ಕೇಂದ್ರ ಬ್ಯಾಂಕಿನಲ್ಲಿ ಒಟ್ಟಾಯಿಸುವ ಮೂಲಕ ಅಥವಾ ಇಡುವುದರ ಮೂಲಕ ವಾಣಿಜ್ಯ ಬ್ಯಾಂಕುಗಳು ಕೇಂದ್ರ ಬ್ಯಾಂಕಿನ ಮೂಲಕ ಸಾಲವನ್ನ ಪಡಿತಾವ. ಹಾಗೆ ಹುಂಡಿಗಳನ್ನು ಒಟ್ಟಾಯಿಸಿ ಸಾಲ ನೀಡುವಾಗ ಸಾಲ ನೀಡುವಾಗ ಕೇಂದ್ರ ಬ್ಯಾಂಕು ವಿಧಿಸುವ ಒಂದು ಬಡ್ಡಿ ದರಕ್ಕೆ ನಾವೇನ್ ಕರಿತೀವಿ? ಬ್ಯಾಂಕ್ ದರ ಅಂತೇಳಿ ಕರಿತೀವಿ. ಈಗೇನು ವಾಣಿಜ್ಯ ಬ್ಯಾಂಕು ತಮ್ಮಲ್ಲಿರುವಂತಹ ಭದ್ರತೆಗಳನ್ನ ಕೇಂದ್ರ ಬ್ಯಾಂಕಿನಲ್ಲಿ ಇಡುವುದರ ಮೂಲಕ ಸಾಲ ಪಡಿತಾವಲ್ಲ, ಆ ಸಾಲವನ್ನ ನೀಡುವಾಗ ನೀಡುವಾಗ ಕೇಂದ್ರ ಬ್ಯಾಂಕು ವಿಧಿಸುವಂತ ಒಂದು ಬಡ್ಡಿ ದರ ಐತ್ ನೋಡ್ರಿ, ಆ ಬಡ್ಡಿ ದರಕ್ಕೆ ನಾವ್ ಏನ್ ಕರಿತೀವಿ? ಬ್ಯಾಂಕ್ ದರ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ವಿದ್ಯಾರ್ಥಿಗಳು, ನಿಮ್ ಎಕ್ಸಾಮ್ ಟೂ ಮಾರ್ಕ್ಸ್ ಕೂಡ ಕೇಳ್ಬೋದು, ಬ್ಯಾಂಕ್ ದರ ಅಂದ್ರೆ ಏನಂತೇಳಿ. ಇದನ್ನ ನೀವೇನ್ ಮಾಡ್ಬೇಕು ವಿದ್ಯಾರ್ಥಿಗಳು ಗಮನಿಸ್ಬೇಕು. ಇಷ್ಟಾದ್ಮೇಲೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈಗ ಬ್ಯಾಂಕ್ ದರವನ್ನ ಬಳಸಿಕೊಂಡು ಕೇಂದ್ರ ಬ್ಯಾಂಕು ಸಾಲವನ್ನ ಹೇಗೆ ನಿಯಂತ್ರಿಸುತ್ತದೆ ಎಂಬುದನ್ನ ಚರ್ಚೆ ಮಾಡೋಣ. ಆರ್ಥಿಕ ವ್ಯವಸ್ಥೆಯಲ್ಲಿ ಬೆಲೆ ಏರಿಕೆ ಮತ್ತು ಹಣದುಬ್ಬರ ಸನ್ನಿವೇಶ ಅಸ್ತಿತ್ವದಲ್ಲಿ ಇದ್ದಾಗ, ಅಂದ್ರ ಮಾರ್ಕೆಟ್ ಒಳಗೇನ ವಸ್ತುವಿನ ಬೆಲೆ ಹೆಚ್ಚಿಗೆ ಆಗತ್ತಾವ, ಹಣದುಬ್ಬರ ಸನ್ನಿವೇಶ ಐತಿ. ಆ ಹಣದುಬ್ಬರ ಮತ್ತು ಬೆಲೆ ಏರಿಕೆ ಸನ್ನಿವೇಶವಿದ್ದಾಗ ಕೇಂದ್ರ ಬ್ಯಾಂಕು ಕೇಂದ್ರ ಬ್ಯಾಂಕು ಬ್ಯಾಂಕ್ ದರವನ್ನ ಹೆಚ್ಚಿಸುತ್ತದೆ. ಕೇಂದ್ರ ಬ್ಯಾಂಕು ಬ್ಯಾಂಕ್ ದರವನ್ನ ಹೆಚ್ಚಿಸುತ್ತವೆ. ಇದರಿಂದಾಗಿ ವಾಣಿಜ್ಯ ಬ್ಯಾಂಕುಗಳು ಕೇಂದ್ರ ಬ್ಯಾಂಕಿನಿಂದ ಸಾಲ ಪಡೆಯುವಾಗ ಸಾಲ ಪಡೆಯುವಾಗ ಹೆಚ್ಚು ಬಡ್ಡಿಯನ್ನ ನೀಡಬೇಕಾಗುತ್ತದೆ. ಆ ಹೆಚ್ಚು ಬಡ್ಡಿಯನ್ನ ನೀಡಬೇಕಾದಾಗ ಆಮ್ಯಾಗೆ ಕೇಂದ್ರ ಬ್ಯಾಂಕಿನ ಸಾಲವು ದುಬಾರಿಯಾಗುತ್ತದೆ. ನಿಮ್ಗೆ ಸಿಂಪಲ್ ಆಗಿ ನಾ ಹೇಳ್ ಹೇಳ್ಬೇಕಂತಂದ್ರ ಮಾರ್ಕೆಟ್ ಒಳಗ ಹಣದುಬ್ಬರ ಸನ್ನಿವೇಶ ಇರತ್ತೆ, ಅಂದ್ರೆ ವಸ್ತುವಿನ ಬೆಲೆ ಹೆಚ್ಚಿಗೆ ಇರ್ತಾವ. ಆ ವಸ್ತುವಿನ ಬೆಲೆ ಯಾಕೆ ಹೆಚ್ಚಿಗೆ ಇರ್ತಾವ ಅಂತಂದ್ರ ವಾಣಿಜ್ಯ ಬ್ಯಾಂಕುಗಳು ನೀಡುವಂತ ಸಾಲದ ಹಣ ಪ್ರಮಾಣ ಹೆಚ್ಚಳವಾಗಿರ್ತಾವ. ವಾಣಿಜ್ಯ ಬ್ಯಾಂಕುಗಳು ನೀಡುವಂತ ಸಾಲದ ಹಣದ ಪ್ರಮಾಣ ಹೆಚ್ಚಳವಾಗಿದ್ದಾಗ ಜನಸಾಮಾನ್ಯರ ಬಳಿ ಹಣಕಾಸಿನ ಪ್ರಮಾಣ ಹೆಚ್ಚಳವಾಗಿ ವಸ್ತುವಿಗೆ ಬೇಡಿಕೆ ಹೆಚ್ಚಳವಾಗಿ ವಸ್ತುವಿನ ಬೆಲೆ ಹೆಚ್ಚಿಗೆ ಆಗಿರ್ತಾವ. ಅದಕ್ಕ ಹಣದುಬ್ಬರ ಸಂಭವಿಸ್ತದ. ಆ ಹಣದುಬ್ಬರ ಸಂಭವಿಸಿದಾಗ ನಾವು ವಾಪಸ್ಸಿಗೆ ಹಣದುಬ್ಬರವನ್ನ ಕಂಟ್ರೋಲ್ ಮಾಡ್ಬೇಕಲ್ಲ, ಆ ಕಂಟ್ರೋಲ್ ಮಾಡ್ಬೇಕಾದ್ರ ಕೇಂದ್ರ ಬ್ಯಾಂಕು ಏನ್ ಮಾಡ್ತದ, ಈ ವಾಣಿಜ್ಯ ಬ್ಯಾಂಕುಗೆ ಸಾಲ ಕೊಡ್ತಲ್ಲ. ಈ ಕೇಂದ್ರ ಬ್ಯಾಂಕು ವಾಣಿಜ್ಯ ಬ್ಯಾಂಕಿಗೆ ಸಾಲ ಕೊಡುವಾಗ ಕೇಂದ್ರ ಬ್ಯಾಂಕು ಏನ್ ಮಾಡ್ತದ, ತನ್ನ ಬಡ್ಡಿ ದರವನ್ನ ಅಥವಾ ಬ್ಯಾಂಕ್ ದರವನ್ನ ಹೆಚ್ಚಿಗೆ ಮಾಡ್ತದ. ಈ ಕೇಂದ್ರ ಬ್ಯಾಂಕು ಬ್ಯಾಂಕ್ ದರವನ್ನ ಹೆಚ್ಚಿಗೆ ಮಾಡಿದಾಗ ವಾಣಿಜ್ಯ ಬ್ಯಾಂಕುಗಳಿಗೆ ವಿಧಿಸುವಂತ ಬಡ್ಡಿ ದರ ಏನಾಗತ್ತಿ, ಹೆಚ್ಚಳ ಆಗ್ತದ. ಆ ಬಡ್ಡಿ ದರ ಹೆಚ್ಚಳವಾದಾಗ ವಾಣಿಜ್ಯ ಬ್ಯಾಂಕು ವಾಪಸ್ ಏನ್ ಮಾಡ್ಬೇಕು, ಹೆಚ್ಚಿನ ಬಡ್ಡಿ ದರದಲ್ಲಿ ಗ್ರಾಹಕನಿಗೆ ಸಾಲವನ್ನ ಕೊಡ್ಬೇಕು.
ಬಡ್ಡಿ ದರ ಹೆಚ್ಚಳವಾದಾಗ ಗ್ರಾಹಕರು ವಾಣಿಜ್ಯ ಬ್ಯಾಂಕಿನ ಬಳಿ ಸಾಲವನ್ನ ಪಡೆದುಕೊಳ್ಳುವುದಿಲ್ಲ. ಆ ಸಾಲವನ್ನ ಪಡೆದುಕೊಳ್ಳಲು ಜನರು ಬ್ಯಾಂಕಿನ ಮುಂದೆ ಪಾಳಿನ ಮಾಡಂಗಿಲ್ಲ ಅಥವಾ ಪಾಳಿ ಹಚ್ಚಂಗಿಲ್ಲ. ಯಾಕ? ಅಲ್ಲಿ ಬಡ್ಡಿ ದರ ಹೆಚ್ಚಳವಾಗೈತಿ. ಹಂಗ ಬಡ್ಡಿ ದರ ಹೆಚ್ಚಳವಾದಾಗ ಆ ಸಾಲದ ಹಣದ ಪ್ರಮಾಣ ಆಟೋಮೆಟಿಕ್ ಆಗಿ ಕಡಿಮೆಯಾಗಿ, ಜನಸಾಮಾನ್ಯರ ಬಳಿ ಹಣಕಾಸಿನ ಪ್ರಮಾಣ ಕಡಿಮೆಯಾಗಿ ಹಣದುಬ್ಬರವನ್ನ ನಾವೇನ್ ಮಾಡ್ಬೋದು? ಹತೋಟಿಯನ್ನ ಮಾಡಬಹುದು. ಇದು ವಿದ್ಯಾರ್ಥಿಗಳು ಗಮನಿಸಬೇಕು. ಇದು ನೀವೇನ್ ಮಾಡ್ರಿ, ಆ ಹಣದುಬ್ಬರವಿದ್ದಾಗ ಕೇಂದ್ರ ಬ್ಯಾಂಕು ಬ್ಯಾಂಕ್ ದರವನ್ನ ಹೆಚ್ಚಿಸುವುದರ ಮೂಲಕ ನಿಯಂತ್ರಣ ಮಾಡ್ತದ. ಇನ್ನೊಂದು ಹಣ ಪ್ರಸರಣ ಅಥವಾ ನಾವು ಕುಗ್ಗು ಪ್ರಸರಣ ಅಂತ ಕರಿತೀವಿ. ಹಣ ಪ್ರಸರಣ ಸನ್ನಿವೇಶವಿದ್ದಾಗ ಕೇಂದ್ರ ಬ್ಯಾಂಕು ಏನ್ ಮಾಡ್ತದ? ಆ ಬ್ಯಾಂಕ್ ದರವನ್ನ ಕಡಿಮೆಗೊಳಿಸಿ ವಸ್ತುವಿನ ಬೇಡಿಕೆಯನ್ನ ಹೆಚ್ಚಿಸುವಂತ ಕೆಲಸವನ್ನ ಕೇಂದ್ರ ಬ್ಯಾಂಕು ಮಾಡ್ತದ. ಏನ ಇದು ಕೇಂದ್ರ ಬ್ಯಾಂಕು ಆ ಬ್ಯಾಂಕ್ ದರವನ್ನ ಬಳಸಿಕೊಂಡು ವಾಣಿಜ್ಯ ಬ್ಯಾಂಕುಗಳ ಸಾಲವನ್ನ ನಿಯಂತ್ರಣ ಮಾಡುವಂತ ಮೊದಲನೆಯ ವಿಧಾನ ಆಗಿದೆ. ಎರಡನೇದು ಯಾವುದು? ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಅಥವಾ ಮುಕ್ತ ಮಾರುಕಟ್ಟೆ ವ್ಯವಹಾರ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಕೇಂದ್ರ ಬ್ಯಾಂಕು ಭದ್ರತೆಗಳು, ಹುಂಡಿಗಳು ಮತ್ತು ಸಾಲ ಪತ್ರವನ್ನ ಉದ್ದೇಶಪೂರ್ವಕವಾಗಿ ಮುಕ್ತ ಮಾರುಕಟ್ಟೆಯಲ್ಲಿ ಮಾರುವ ಮತ್ತು ಕೊಳ್ಳುವ ಒಂದು ವ್ಯವಹಾರಕ್ಕೆ ನಾವೇನ್ ಕರಿತೀವಿ? ಮುಕ್ತ ಮಾರುಕಟ್ಟೆ ವ್ಯವಹಾರ ಎಂದು ಕರೆಯಲಾಗುತ್ತದೆ. ಇಲ್ಲಿ ನೋಡ್ರಿ, ಕೇಂದ್ರ ಬ್ಯಾಂಕಿನ ಬಳಿ ಕೆಲವೊಂದು ಭದ್ರತೆಗಳಿರ್ತಾವು, ಹುಂಡಿಗಳಿರ್ತಾವು, ಸಾಲ ಪತ್ರವನ್ನ ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ಮುಕ್ತ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವ ಮತ್ತು ಕೊಂಡುಕೊಳ್ಳುವಂತ ಒಂದು ಚಟುವಟಿಕೆ ನಾವೇನ್ ಕರಿತೀವಿ? ಮುಕ್ತ ಮಾರುಕಟ್ಟೆಯ ವ್ಯವಹಾರ ಅಂತೇಳಿ ಕರಿತೀವಿ. ಈ ಮೂಲಕ ವಾಣಿಜ್ಯ ಬ್ಯಾಂಕುಗಳ ಸಾಲ ಪತ್ರವನ್ನ ಸಾಲವನ್ನ ಸಾಲಗಳನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಈ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದೆ. ಅದ ಹೆಂಗಂತೇಳಿ ಇಲ್ಲಿ ಮುಂದಿನ ಸ್ಲೈಡ್ ಒಳಗೆ ತಿಳ್ಕೋಣ. ಇಲ್ಲಿ ನೋಡ್ರಿ, ಹಣದುಬ್ಬರವಿದ್ದಾಗ ಹಣದುಬ್ಬರ ಇದ್ದಾಗ ವಾಣಿಜ್ಯ ಬ್ಯಾಂಕುಗಳು ವಾಣಿಜ್ಯ ಬ್ಯಾಂಕುಗಳು ಹೆಚ್ಚಿನ ಪ್ರಮಾಣದ ಸಾಲವನ್ನ ಗ್ರಾಹಕನಿಗೆ ಕೊಡ್ತಾವ. ಆ ಸಾಲ ಹೆಚ್ಚಿಗೆ ಆದಾಗ ಮಾರುಕಟ್ಟೆಯಲ್ಲಿ ಹಣದುಬ್ಬರ ಸಂಭವಿಸ್ತದ. ಈಗ ಹಣದುಬ್ಬರವನ್ನ ಕಂಟ್ರೋಲ್ ಮಾಡ್ಬೇಕಂತಂದ್ರ ಇಲ್ಲಿ ನೋಡ್ರಿ, ಹಣದುಬ್ಬರವಿದ್ದಾಗ ಕೇಂದ್ರ ಬ್ಯಾಂಕು ಭದ್ರತೆಗಳನ್ನ ಮಾರಾಟ ಮಾಡುವುದನ್ನ ಮಾರಾಟ ಮಾಡುವುದರ ಮೂಲಕ ಹಣದುಬ್ಬರವನ್ನ ನಿಯಂತ್ರಿಸುತ್ತದೆ ಮತ್ತು ವಾಣಿಜ್ಯ ಬ್ಯಾಂಕುಗಳ ಸಾಲವನ್ನ ನಿಯಂತ್ರಿಸುತ್ತದೆ. ಹೆಂಗ ನಿಮ್ಮನ್ನ ಹೇಳ್ತೇನೆ ನಾನು ನಿಮಗೆ. ಇಲ್ಲಿ ನೋಡ್ರಿ, ಆ ಹಣದುಬ್ಬರ ಐತಿ, ವಸ್ತುವಿನ ಬೆಲೆ ಹೆಚ್ಚಿಗೆ ಅದಾವು. ಅಂತ ಸಮಯದೊಳಗ ಕೇಂದ್ರ ಬ್ಯಾಂಕು ಏನ್ ಮಾಡ್ತದ? ತನ್ನಲ್ಲಿರುವಂತ ಭದ್ರತೆಗಳನ್ನ ಮಾರಾಟವನ್ನ ಮಾಡ್ತದ, ಮುಕ್ತ ಪೇಟೆಯಲ್ಲಿ ಮಾರಾಟವನ್ನ ಮಾಡ್ತದ. ಈ ಮುಕ್ತ ಪೇಟೆಯಲ್ಲಿ ಭದ್ರತೆಯನ್ನ ಮಾರಾಟ ಮಾಡಿದಾಗ ಪೇಪರ್ಸ್ ಜನಸಾಮಾನ್ಯರ ಬಳಿ ಹೋಗ್ತಾವು. ಜನಸಾಮಾನ್ಯರು ಮತ್ತು ವಾಣಿಜ್ಯ ಬ್ಯಾಂಕುಗಳ ಬಳಿ ಇರುವಂತಹ ಹಣಕಾಸು ಕೇಂದ್ರ ಬ್ಯಾಂಕಿನ ಬಳಿ ಬರ್ತದ. ನಾವು ಭದ್ರತೆಗಳನ್ನ ಮಾರಾಟ ಮಾಡಿ, ಆ ಭದ್ರತೆಗಳನ್ನ ಮಾರಾಟ ಮಾಡಿದಾಗ ಕೇಂದ್ರ ಬ್ಯಾಂಕಿನಲ್ಲಿ ಬಳಿ ಇರುವಂತಹ ಭದ್ರತೆಗಳು ಜನಸಾಮಾನ್ಯರ ಬಳಿ ಹೋಗ್ತಾವು ಅಥವಾ ವಾಣಿಜ್ಯ ಬ್ಯಾಂಕುಗಳ ಬಳಿ ಹೋಗ್ತಾವು. ಆ ವಾಣಿಜ್ಯ ಬ್ಯಾಂಕುಗಳ ಬಳಿ ಇರುವಂತಹ ಹಣಕಾಸು ಅಥವಾ ಜನಸಾಮಾನ್ಯರ ಬಳಿ ಇರುವಂತಹ ಹಣಕಾಸು ಕೇಂದ್ರ ಬ್ಯಾಂಕಿನ ಬಳಿ ಹೋಗ್ತದೆ. ಆ ಕೇಂದ್ರ ಬ್ಯಾಂಕಿನ ಬಳಿ ಹಣಕಾಸು ಹೋದಾಗ ಮಾರುಕಟ್ಟೆಯಲ್ಲಿ ಹಣಕಾಸಿನ ಪ್ರಮಾಣ ಕಡಿಮೆಯಾಗಿ, ವಸ್ತುವಿಗೆ ಬೇಡಿಕೆ ಕಡಿಮೆಯಾಗಿ, ಆಟೋಮೆಟಿಕ್ ಆಗಿ ಏನಾಗ್ತದೆ, ಆ ಹಣದುಬ್ಬರವನ್ನ ನಿಯಂತ್ರಣವನ್ನ ಮಾಡ್ಬೋದು. ಹಣದುಬ್ಬರ ಅಷ್ಟೇ ಅಲ್ಲ, ವಾಣಿಜ್ಯ ಬ್ಯಾಂಕುಗಳು ನೀಡುವಂತ ಸಾಲದ ಹಣದ ಸಾಲದ ನಿಯಂತ್ರಣವನ್ನ ಸಾಧಿಸು ಸುಲಭವಾಗಿ ನಾವ್ ಏನ್ ಮಾಡ್ಬೋದು, ಸಾಧಿಸಬಹುದು. ಇದು ಒಂದು. ಇದು ಯಾವಾಗಿದು? ಹಣದುಬ್ಬರ ಸನ್ನಿವೇಶ ಇದ್ದಾಗ. ಅದಕ್ಕೆ ವಿರುದ್ಧವಾಗಿ ಆರ್ಥಿಕತೆಯಲ್ಲಿ ಕುಗ್ಗು ಪ್ರಸರಣ ಇದ್ದಾಗ ಕೇಂದ್ರ ಬ್ಯಾಂಕು ಭದ್ರತೆಗಳನ್ನು ಕೊಂಡುಕೊಳ್ಳುವುದರ ಮೂಲಕ ವಾಣಿಜ್ಯ ಬ್ಯಾಂಕುಗಳ ಸಾಲವನ್ನು ವಿಸ್ತರಿಸಿ ಕುಗ್ಗು ಪ್ರಸರಣವನ್ನ ನಿಯಂತ್ರಿಸುತ್ತದೆ. ನೋಡಲಿ, ಈಗ ವಾಪಸ್ ಏನ್ ಮಾಡ್ತದ? ಕುಗ್ಗು ಪ್ರಸರಣ ಸನ್ನಿವೇಶವಿದ್ದಾಗ ವಸ್ತುವಿನ ಬೆಲೆ ಸಂಪೂರ್ಣವಾಗಿ ಕಡಿಮೆ ಇದ್ದಾಗ, ಕುಗ್ಗು ಪ್ರಸರಣ ಅಂದ್ರೇನು? ವಸ್ತುವಿನ ಬೆಲೆ ಕಡಿಮೆ ಆಗೋದು. ಹಣದುಬ್ಬರ ಅಂದ್ರೇನು? ವಸ್ತುವಿನ ಬೆಲೆ ವಸ್ತುವಿನ ಬೆಲೆ ಹೆಚ್ಚಿಗೆ ಆಗೋದು. ಆ ಹಣದುಬ್ಬರ ಇದ್ದಾಗ ಆ ಭದ್ರತೆಗಳನ್ನ ಸೇಲ್ ಮಾಡಿತ್ತು. ಈಗ ಕುಗ್ಗು ಪ್ರಸರಣ ಇದ್ದಾಗ ಕೇಂದ್ರ ಬ್ಯಾಂಕ್ ಏನ್ ಮಾಡ್ತದ? ಭದ್ರತೆಗಳನ್ನ ವಾಪಸ್ ಕೊಂಡುಕೊಳ್ಳುವುದರ ಮೂಲಕ ಕೇಂದ್ರ ಬ್ಯಾಂಕಿನ ಬಳಿ ಇರುವಂತಹ ಹಣಕಾಸು ವಾಪಸ್ ಎಲ್ಲಿ ಹೋಗ್ತದ? ವಾಣಿಜ್ಯ ಬ್ಯಾಂಕ್ಗಳು ಬಳಿ ಹೋಗ್ತದ. ಆ ವಾಣಿಜ್ಯ ಬ್ಯಾಂಕುಗಳು ಆ ಹಣಕಾಸನ್ನ ಬಳಸಿಕೊಂಡು ಏನ್ ಮಾಡ್ತಾವು? ಸಾಲವನ್ನ ವಿಸ್ತರಿಸುವಂತ ಕೆಲಸವನ್ನ ಮಾಡ್ತಾವ. ಸಾಲವನ್ನ ವಿಸ್ತರಿಸುವುದರ ಮೂಲಕ ಮಾರುಕಟ್ಟೆಯಲ್ಲಿರುವಂತಹ ಕುಗ್ಗು ಪ್ರಸರಣವನ್ನ ನಿಯಂತ್ರಿಸಿ ಆರ್ಥಿಕ ಚಟುವಟಿಕೆಗೆ ಉತ್ತೇಜನವನ್ನ ಕೊಡುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದೆ. ಓಕೆ, ಇದು ನಿಯಂತ್ರಿಸುವಂತ ಎರಡನೇ ಒಂದು ವಿಧಾನ. ಇನ್ನೊಂದು ಯಾವುದು? ನಗದು ಮೀಸಲು ಅನುಪಾತ. ಇನ್ನೊಂದು ಯಾವುದು? ನಗದು ಮೀಸಲು ಅನುಪಾತ. ಈ ವಿಧಾನವನ್ನು ಮೊಟ್ಟ ಮೊದಲ ಬಾರಿಗೆ ಶಿಫಾರಸು ಮಾಡಿದ್ದು ಜೆ ಎಂ ಕೇನ್ಸ್ ರವರು. ಅವರು ತಮ್ಮ ಟ್ರೆಂಟ್ರೆಸ್ ಆನ್ ಮನಿ ಎಂಬ ಗ್ರಂಥದಲ್ಲಿ ಈ ವಿಧಾನವನ್ನ ಪ್ರತಿಪಾದನೆಯನ್ನ ಮಾಡಿದ್ದಾರೆ. ಅದು ಯಾವಾಗ? ಹತ್ತೊಂಬತ್ ನೂರ ಮೂವತ್ತರಲ್ಲಿ. ಹಾಗೂ ಇದನ್ನು ಮೊದಲ ಬಾರಿಗೆ ಅಮೆರಿಕ ದೇಶ ಏನ್ ಮಾಡ್ತದ? ಅನುಷ್ಠಾನಕ್ಕೆ ತರುವಂತ ಕೆಲಸವನ್ನ ಮಾಡ್ತದ. ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿ ಹಣದ ಇದ್ರ ಬಗ್ಗೆ ಶಿಫಾರಸು ಮಾಡ್ತಾವು ಕೇನ್ಸು. ಯಾವಾಗ? ಹತ್ತೊಂಬತ್ ನೂರ ಮೂವತ್ತರಲ್ಲಿ. ಯಾವ ಗ್ರಂಥ? ಟ್ರೆಟ್ರೇಸ್ ಆನ್ ಮನಿ ಅಂತೇಳಿ. ಈ ನಗದು ಮೀಸಲು ಅನುಪಾತವನ್ನ ಅನುಷ್ಠಾನಕ್ಕೆ ತಂದಂತ ಮೊದಲ ದೇಶ ಯಾವುದು? ಅಮೆರಿಕ. ಇಷ್ಟು ವಿದ್ಯಾರ್ಥಿಗಳು ಗಮನಿಸಬೇಕು. ಇದಾದ್ಮೇಲೆ ಈ ವಾಣಿಜ್ಯ ಬ್ಯಾಂಕುಗಳು ನಗದು ಮೀಸಲು ಅನುಪಾತ ಅಂದ್ರೇನು ತಿಳ್ಕೊಬೇಕಾಗ್ತದ. ವಾಣಿಜ್ಯ ಬ್ಯಾಂಕುಗಳು ಏನದಾವಲ್ಲ, ತಮ್ಮ ಠೇವಣಿಯ ಒಂದು ನಿರ್ದಿಷ್ಟ ಭಾಗವನ್ನು, ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿಯ ಹಣದ ಒಂದು ನಿರ್ದಿಷ್ಟ ಭಾಗವನ್ನು ಕಾನೂನುಬದ್ಧವಾಗಿ ಕೇಂದ್ರ ಬ್ಯಾಂಕಿನಲ್ಲಿ ಇಡುವುದಕ್ಕೆ ನಗದು ಮೀಸಲು ಅನುಪಾತ ಎಂದು ಕರೆಯುತ್ತೇವೆ.
ಈಜಿ ಐತಿ ನೋಡಿಲಿ. ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿ ಹಣದ, ಈ ವಾಣಿಜ್ಯ ಬ್ಯಾಂಕುಗಳ ಬಳಿ ಏನ್ ಠೇವಣಿ ಇರ್ತಾವಲ್ಲ, ತಮ್ಮ ಠೇವಣಿ ಹಣದ ಒಂದು ನಿರ್ದಿಷ್ಟ ಭಾಗವನ್ನು ನಿರ್ದಿಷ್ಟ ಭಾಗವನ್ನು ಕಾನೂನುಬದ್ಧವಾಗಿ ಕೇಂದ್ರ ಬ್ಯಾಂಕಿನಲ್ಲಿ ಇಡುವುದಕ್ಕೆ ನಾವ್ ಏನ್ ಕರಿತೀವಿ? ನಗದು ಮೀಸಲು ಅನುಪಾತ ಅಂತ ಕರಿತೀವಿ. ಓಕೆನಾ? ನಿಮ್ ಎಕ್ಸಾಮ್ ಟೂ ಮಾರ್ಕ್ಸ್ ಕೇಳ್ಬೋದು. ಆ ಟೂ ಮಾರ್ಕ್ಸ್ ಕೇಳಿದಾಗ ಏನ್ ಮಾಡ್ರಿ, ಈ ಮೀನಿಂಗ್ ಅನ್ನ ಮೆನ್ಷನ್ ಮಾಡಿ. ಇದು ಮೀನಿಂಗ್. ಈಗ ಈ ನಗದು ಮೀಸಲು ಅನುಪಾತವನ್ನ ಬಳಸಿಕೊಂಡು ಕೇಂದ್ರ ಬ್ಯಾಂಕು ಸಾಲವನ್ನು ಹೇಗೆ ನಿಯಂತ್ರಣ ಮಾಡ್ತದ ಎಂಬುದನ್ನ ತಿಳಿದುಕೊಳ್ಳೋಣ. ಹಣದುಬ್ಬರ ಸನ್ನಿವೇಶ ಇದ್ದಾಗ ಹಣದುಬ್ಬರ ಸನ್ನಿವೇಶವಿದ್ದಾಗ ಕೇಂದ್ರ ಬ್ಯಾಂಕು ನಗದು ಮೀಸಲು ಅನುಪಾತವನ್ನ ಹೆಚ್ಚಳವನ್ನ ಮಾಡುವುದರ ಮೂಲಕ ವಾಣಿಜ್ಯ ಬ್ಯಾಂಕುಗಳು ಬ್ಯಾಂಕುಗಳ ಸಾಲವನ್ನ ನಿಯಂತ್ರಿಸಿ ಹಣದುಬ್ಬರವನ್ನ ಹತೋಟಿ ಮಾಡ್ತದ. ಮಾರ್ಕೆಟ್ ಒಳಗ ಆ ಹಣದುಬ್ಬರ ಇತ್ತಂತಂದ್ರ ಕೇಂದ್ರ ಬ್ಯಾಂಕ್ ಏನ್ ಮಾಡ್ತಾವಂತಂದ್ರ, ವಾಣಿಜ್ಯ ಬ್ಯಾಂಕುಗಳು ಕೇಂದ್ರ ಬ್ಯಾಂಕ್ನಲ್ಲಿ ಒಂದು ನಿರ್ದಿಷ್ಟ ಹಣವನ್ನ ಇಡ್ಬೇಕಲ್ಲ, ಹಣದುಬ್ಬರವಿದ್ದಾಗ ಕೇಂದ್ರ ಬ್ಯಾಂಕ್ ಏನ್ ಮಾಡ್ತದ? ಈ ನಗದು ಅನ್ಮ ಮೀಸಲು ಅನುಪಾತ ಪ್ರಮಾಣ ಹೆಚ್ಚಿಗೆ ಮಾಡ್ತದ. ಅಂದ್ರೆ ವಾಣಿಜ್ಯ ಬ್ಯಾಂಕುಗಳು ಹೆಚ್ಚಿನ ಹಣದ ಪ್ರಮಾಣವನ್ನ ಕೇಂದ್ರ ಬ್ಯಾಂಕ್ನಲ್ಲಿ ಇಡಬೇಕಾಗ್ತದ. ಹೆಚ್ಚಿನ ಹಣವನ್ನ ಕೇಂದ್ರ ಬ್ಯಾಂಕಿನ ಬಳಿ ಇಟ್ಟಾಗ ವಾಣಿಜ್ಯ ಬ್ಯಾಂಕುಗಳ ಬಳಿ ಸಾಲವನ್ನ ನೀಡುವಂತ ಹಣಕಾಸಿನ ಪ್ರಮಾಣ ಕಡಿಮೆ ಆಗ್ತದೆ. ಈ ಯಾಕ ಯಾಕಂತಂದ್ರ ಹೆಚ್ಚಿಗೆ ಹಣವನ್ನ ನಾವ್ ಎಲ್ಲಿ ಮಾಡೇವಿ? ಕೇಂದ್ರ ಬ್ಯಾಂಕಿನ ಬಳಿ ಇಟ್ಟೇವಿ. ಎಲ್ಲಾ ಹಣವನ್ನ ಕೇಂದ್ರ ಬ್ಯಾಂಕಿನ ಬಳಿ ಇಟ್ಟಾಗ ವಾಣಿಜ್ಯ ಬ್ಯಾಂಕುಗಳ ಬಳಿ ಸಾಲವನ್ನ ನೀಡುವಂತ ಹಣಕಾಸಿನ ಪ್ರಮಾಣ ಕಡಿಮೆಯಾಗಿ ಆ ಆರ್ಥಿಕತೆಯಲ್ಲಿ ಇರುವಂತಹ ಹಣದುಬ್ಬರನ್ನ ನಾವೇನ್ ಮಾಡ್ಬೋದು? ಸುಲಭವಾಗಿ ಕಂಟ್ರೋಲ್ ಅನ್ನ ಮಾಡಬಹುದು. ಇದು ಒಂದು ಮಾಹಿತಿ. ಇನ್ನ ಹಣ ಪ್ರಸರಣವಿದ್ದಾಗ ಅಥವಾ ಕುಗ್ಗು ಪ್ರಸರಣ ಇದ್ದಾಗ ಕೇಂದ್ರ ಬ್ಯಾಂಕು ನಗದು ಮೀಸಲು ಅನುಪಾತವನ್ನ ಕಡಿಮೆ ಮಾಡುವುದರ ಶಾಸನಬದ್ಧ ದ್ರವ್ಯತೆಯ ಅನುಪಾತ. ನಾಲ್ಕನೇದು ಯಾವುದು? ಶಾಸನಬದ್ಧ ದ್ರವ್ಯತೆಯ ಅನುಪಾತ. ಇಲ್ಲಿ ನೋಡ್ರಿ, ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿಯ ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿಯ ಒಂದು ನಿರ್ದಿಷ್ಟ ವಾಣಿಜ್ಯ ಬ್ಯಾಂಕುಗಳು, ಇಲ್ಲಿ ನೋಡ್ರಿ, ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿಯ, ಏನ್ ಕಮರ್ಷಿಯಲ್ ಬ್ಯಾಂಕ್ ಇರ್ತಾವಲ್ಲ, ಆ ಕಮರ್ಷಿಯಲ್ ಬ್ಯಾಂಕುಗಳು ತಮ್ಮ ಠೇವಣಿಯ ಒಂದು ನಿರ್ದಿಷ್ಟ ಭಾಗವನ್ನು, ತಮ್ಮ ಠೇವಣಿಯ ಒಂದು ನಿರ್ದಿಷ್ಟ ಭಾಗವನ್ನು ತನ್ನಲ್ಲಿಯೇ ಇಟ್ಟುಕೊಳ್ಳುವುದಕ್ಕೆ ನಾವೇನ್ ಕರಿತೀವಿ? ಶಾಸನಬದ್ಧ ದ್ರವ್ಯತೆಯ ಅನುಪಾತ ಅಂತ ಕರಿತೇವೆ. ಇದಕ್ಕ ಎಸ್ ಎಲ್ ಆರ್ ಅಂತ ಕರಿತೀವಿ. ಏನು? ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿಯ ಒಂದು ನಿರ್ದಿಷ್ಟ ಭಾಗವನ್ನ ತನ್ನಲ್ಲಿಯೇ ಇಟ್ಟುಕೊಳ್ಳುವುದಕ್ಕೆ ನಾವೇನ್ ಕರಿತೀವಿ? ಶಾಸನಬದ್ಧ ದ್ರವ್ಯತೆಯ ಅನುಪಾತ ಅಂತ ಕರಿತೀವಿ. ಈ ಎಸ್ ಎಲ್ ಆರ್ ಅನ್ನ ಬಳಸಿಕೊಂಡು ಭಾರತೀಯ ರಿಸರ್ವ್ ಬ್ಯಾಂಕ್ ಏನ್ ಮಾಡ್ತದ? ವಾಣಿಜ್ಯ ಬ್ಯಾಂಕುಗಳ ಸಾಲವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಹೇಗೆ ಅಂತಂದ್ರೆ, ಆರ್ಥಿಕತೆಯಲ್ಲಿ ಹಣದುಬ್ಬರವಿದ್ದಾಗ ಆರ್ಥಿಕತೆಯಲ್ಲಿ ಹಣದುಬ್ಬರ ಇದ್ದಾಗ ಅಧಿಕ ಪ್ರಮಾಣದ ಠೇವಣಿಯನ್ನ ವಾಣಿಜ್ಯ ಬ್ಯಾಂಕುಗಳು ತಮ್ಮಲ್ಲಿಯೇ ಇಟ್ಟುಕೊಳ್ಳುತ್ತವೆ. ಮಾರ್ಕೆಟ್ ಅಲ್ಲಿ ಇರುವಂತ ಹಣದುಬ್ಬರವನ್ನ ನಿಯಂತ್ರಣ ಮಾಡುವ ಸಲುವಾಗಿ ಭಾರತೀಯ ರಿಸರ್ವ್ ಬ್ಯಾಂಕು ಆ ವಾಣಿಜ್ಯ ಬ್ಯಾಂಕುಗಳಿಗೆ ಆದೇಶವನ್ನ ಮಾಡುವುದರ ಮೂಲಕ ವಾಣಿಜ್ಯ ಬ್ಯಾಂಕುಗಳು ತಮ್ಮಲ್ಲಿಟ್ಟುಕೊಳ್ಳುವಂತ ಆ ಠೇವಣಿ ಹಣವನ್ನ ಹೆಚ್ಚಿನ ಪ್ರಮಾಣದಲ್ಲಿ ತನ್ನ ಬಳಿ ಇಟ್ಟುಕೊಳ್ಳುತ್ತದೆ. ತನ್ನ ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಠೇವಣಿಯನ್ನ ಇಟ್ಟುಕೊಳ್ಳುವುದರಿಂದ ಅದು ಆ ಸಾಲ ನೀಡಲು ಸಾಲ ನೀಡಲು ಇರುವಂತಹ ಹಣಕಾಸಿನ ಪ್ರಮಾಣ ಕಡಿಮೆಯಾಗಿ ಹಣದುಬ್ಬರವನ್ನ ಏನ್ ಮಾಡ್ಬೋದು ನಾವು? ಸುಲಭವಾಗಿ ನಿಯಂತ್ರಣವನ್ನ ಮಾಡಬಹುದು. ಓಕೆನಾ? ಇದು ಒನ್ ವೇ. ಇನ್ನೊಂದು, ಆರ್ಥಿಕತೆಯಲ್ಲಿ ಕುಗ್ಗು ಪ್ರಸರಣವಿದ್ದಾಗ ಆರ್ಥಿಕತೆಯಲ್ಲಿ ಕುಗ್ಗು ಪ್ರಸರಣವಿದ್ದಾಗ ವಾಣಿಜ್ಯ ಬ್ಯಾಂಕುಗಳು ಏನ್ ಮಾಡ್ತಾವು? ತಮ್ಮ ಬಳಿ ಇಟ್ಟುಕೊಳ್ಳುವಂತ ಠೇವಣಿ ಹಣವನ್ನ ಕಡಿಮೆ ಮಾಡ್ತಾವ. ಕಡಿಮೆ ಪ್ರಮಾಣದಲ್ಲಿ ಠೇವಣಿಯನ್ನು ಇಟ್ಟುಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಸಾಲವನ್ನ ನೀಡುವುದರ ಮೂಲಕ ಆರ್ಥಿಕತೆಯಲ್ಲಿರುವಂತಹ ಕುಗ್ಗು ಪ್ರಸರಣವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ವಾಣಿಜ್ಯ ಬ್ಯಾಂಕುಗಳು ಮಾಡ್ತಾವ. ಹೀಗಾಗಿ ಈ ಈ ಒಂದು ಶಾಸನಬದ್ಧ ದ್ರವ್ಯತೆಯನ್ನ ಕೇಂದ್ರ ಬ್ಯಾಂಕು ಏನ್ ಮಾಡ್ತದ? ನಿರ್ಧರಿಸುವಂತ ಕೆಲಸವನ್ನ ಮಾಡ್ತದ. ಏನು? ಹಣದುಬ್ಬರವಿದ್ದಾಗ ಶಾಸನಬದ್ಧ ದ್ರವ್ಯತೆ ಅನುಪಾತವನ್ನ ಹೆಚ್ಚಳ ಮಾಡ್ತದ. ಕುಗ್ಗು ಪ್ರಸರಣವಿದ್ದಾಗ ಶಾಸನಬದ್ಧ ದ್ರವ್ಯತೆ ಅನುಪಾತವನ್ನ ಹೆಚ್ಚಳ ಮಾಡುವುದರ ಮೂಲಕ ಆ ಕುಗ್ಗು ಪ್ರಸರಣವನ್ನ ನಿಯಂತ್ರಿಸುವಂತ ಕೆಲಸವನ್ನ ವಾಣಿಜ್ಯ ಬ್ಯಾಂಕ್ಗಳು ಮಾಡ್ತಾವ. ಈ ಶಾಸನಬದ್ಧ ದ್ರವ್ಯತೆಯ ಅನುಪಾತವನ್ನ ನಿರ್ಧರಿಸುವಂತ ಬ್ಯಾಂಕ್ ಯಾವುದು? ಭಾರತೀಯ ರಿಸರ್ವ್ ಬ್ಯಾಂಕ್ ಏನ್ ಮಾಡ್ತದ? ನಿರ್ಧರಿಸುವಂತ ಕೆಲಸವನ್ನ ಮಾಡ್ತದ. ಇದು ಪರಿಮಾಣಾತ್ಮಕ ವಿಧಾನಗಳಲ್ಲಿ ನಾಲ್ಕನೆಯ ಒಂದು ಅಂಶವಾಗಿದೆ. ಇನ್ನ ಕೇಂದ್ರ ಬ್ಯಾಂಕು ಸಾಲವನ್ನ ನಿಯಂತ್ರಣ ಮಾಡಲು ಎರಡನೇ ವಿಧ ಯಾವುದು? ಗುಣಾತ್ಮಕ ಸಾಲ ನಿಯಂತ್ರಣದ ವಿಧಾನಗಳು. ನಾವು ಇಲ್ಲಿ ತನಕ ಏನ್ ಮಾಡಿದ್ವಿ? ಪರಿಮಾಣಾತ್ಮಕ ವಿಧಾನಗಳಲ್ಲಿ ಪ್ರಮುಖವಾಗಿ ನಾಲ್ಕು ಏನ್ ಮಾಡಿದ್ವಿ ನಾವು? ಅಧ್ಯಯನ ಮಾಡಿದ್ವಿ. ಈಗ ಗುಣಾತ್ಮಕ ಸಾಲವನ್ನ ನಿಯಂತ್ರಣ ಮಾಡುವಂತ ವಿಧಾನಗಳು ಕೂಡ ಕೇಂದ್ರ ಬ್ಯಾಂಕಿನ ಬಳಿ ಅದಾವ. ಇಲ್ಲಿ ನೋಡ್ರಿ, ಒಂದು ನಿರ್ದಿಷ್ಟ ಕ್ಷೇತ್ರ ಒಂದು ನಿರ್ದಿಷ್ಟ ಕ್ಷೇತ್ರ ಅಥವಾ ವಲಯಕ್ಕೆ ಪೂರೈಕೆಯಾಗುವ ಸಾಲದ ಪ್ರಮಾಣವನ್ನ ನಿಯಂತ್ರಿಸುವಂತಹ ವಿಧಾನಗಳಿಗೆ ನಾವೇನ್ ಕರಿತೀವಿ? ಗುಣಾತ್ಮಕ ಸಾಲ ನಿಯಂತ್ರಣ ಅಂತೇಳಿ ಕರಿತೀವಿ. ಎಲ್ಲಾ ಕ್ಷೇತ್ರಕ್ಕೆ ಅನ್ವಯ ಆತಂದ್ರ ಅದು ಪರಿಮಾಣಾತ್ಮಕ, ಇಲ್ಲಿ ಕೇವಲ ಒಂದು ನಿರ್ದಿಷ್ಟ ಕ್ಷೇತ್ರ ಮತ್ತು ವಲಯಕ್ಕೆ ಸಪ್ಲೈ ಆಗುವಂತ ಸಾಲದ ಪ್ರಮಾಣವನ್ನ ನಿಯಂತ್ರಿಸುವಂತ ಒಂದು ವಿಧಾನಕ್ಕೆ ನಾವೇನ್ ಕರಿತೀವಿ? ಗುಣಾತ್ಮಕ ಸಾಲ ನಿಯಂತ್ರಣ ಅಂತೇಳಿ ಕರಿತೀವಿ. ಈ ವಿಧಾನದ ಮೂಲಕ ಕೂಡ ಏನ್ ಮಾಡ್ತದ? ಕೇಂದ್ರ ಬ್ಯಾಂಕ್ ಸಾಲವನ್ನ ನಿಯಂತ್ರಿಸುವಂತ ಕೆಲಸವನ್ನ ಮಾಡ್ತದ. ಇಲ್ಲಿ ಗುಣಾತ್ಮಕ ವಿಧಾನದಲ್ಲಿ ಹಲವಾರು ವಿಧಾನಗಳನ್ನ ಕಾಣಬಹುದು. ಅವುಗಳನ್ನ ಈ ಮುಂದಿನಂತೆ ಚರ್ಚೆ ಮಾಡೋಣ. ಇಲ್ಲಿ ನೋಡ್ರಿ, ಫಸ್ಟ್ ಒಂದ್ ಯಾವುದು? ಅಂಚಿನ ಅಗತ್ಯಗಳ ಬದಲಾವಣೆ ಮಾಡುವುದರ ಮೂಲಕ ಕೇಂದ್ರ ಬ್ಯಾಂಕು ಏನ್ ಮಾಡ್ತದ? ವಾಣಿಜ್ಯ ಬ್ಯಾಂಕುಗಳ ಸಾಲವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಹೇಗೆ ಅಂತಂದ್ರೆ, ಸಾಲಗಾರರು ಬ್ಯಾಂಕುಗಳಿಂದ ಸಾಲವನ್ನ ಪಡೆಯುವಾಗ ಸಾಲಗಾರರು ಬ್ಯಾಂಕುಗಳಿಂದ ಸಾಲವನ್ನ ಪಡೆಯುವಾಗ ಆಧಾರವಾಗಿ ಒದಗಿಸುವ ಭದ್ರತೆಗಳ ಮೌಲ್ಯ ಮತ್ತು ಅವುಗಳ ಆಧಾರದ ಮೇಲೆ ನೀಡಲಾಗುವ ಸಾಲದ ಮೊತ್ತಗಳ ನಡುವಿನ ವ್ಯತ್ಯಾಸಕ್ಕೆ ನಾವೇನ್ ಕರಿತೀವಿ? ಅಂಚಿನ ಅಗತ್ಯತೆ ಅಂತ ಕರಿತೀವಿ. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ, ನಾವು ಬ್ಯಾಂಕ್ ಒಂದ್ ಏನ್ ಸಾಲ ಪಡ್ತೇವಲ್ಲ, ಆ ಸಾಲ ಪಡೆಯುವಾಗ ನಾವು ಕೆಲವೊಂದು ಭದ್ರತೆಯನ್ನ ಇಡಬೇಕು. ಆ ಭದ್ರತೆಗಳ ಮೌಲ್ಯದ ಆಧಾರದ ಮೇಲೆ ಕೇಂದ್ರ ಬ್ಯಾಂಕ್ ಅಥವಾ ವಾಣಿಜ್ಯ ಬ್ಯಾಂಕ್ ಏನ್ ಮಾಡ್ತಾವು? ಸಾಲವನ್ನ ಕೊಡ್ತಾವು. ಅವೆರಡರ ನಡುವಿನ ಏನ್ ವ್ಯತ್ಯಾಸ ಇದೆಯಲ್ಲ, ಆ ವ್ಯತ್ಯಾಸಕ್ಕೆ ನಾವೇನ್ ಕರಿತೀವಿ? ಅಂಚಿನ ಅಗತ್ಯತೆ ಅಂತ ಕರಿತೀವಿ. ಓಕೆನಾ? ಇದ್ರ ಮೂಲಕ ಏನ್ ಮಾಡ್ತದೆ? ಕೇಂದ್ರ ಬ್ಯಾಂಕು ಸಾಲವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಹೇಗೆ ಅಂತಂದ್ರೆ, ಕೇಂದ್ರ ಬ್ಯಾಂಕು ಅಂಚಿನ ಅಗತ್ಯತೆಯನ್ನ ಹೆಚ್ಚಿಸಿದಾಗ, ಅಂದ್ರೆ ಭದ್ರತೆ ಮೌಲ್ಯವನ್ನ ಹೆಚ್ಚಿಸಿದಾಗ ಸಾಲದ ಹಣದ ಪ್ರಮಾಣ ಕಡಿಮೆಯಾಗುತ್ತದೆ. ಅಂದ್ರ ಈಗ ನಾವು ಒಂದು ತೊಲಿಗೆ ಐವತ್ ಸಾವಿರ ರೂಪಾಯಿ ಲೋನ್ ಕೊಡುವಾಗ, ಈಗ ನಾವು ಎರಡು ತೊಲಿ ಇಟ್ಟಾಗ ಐವತ್ ಸಾವಿರ ರೂಪಾಯಿ ಲೋನ್ ಕೊಡ್ತೇವೆ ಅಂತಂದ್ರ ಅಲ್ಲಿ ಲೋನ್ ಪ್ರಮಾಣ ಏನಾಗ್ತದ? ಕಡಿಮೆ ಆಗ್ತದ. ಯಾಕಂದ್ರೆ ಭದ್ರತೆ ಏನ್ ಮಾಡ್ಯಾರ ಅವ್ರು? ಹೆಚ್ಚಿಗೆ ಮಾಡ್ಯಾರ. ಆ ಭದ್ರತೆ ಮೌಲ್ಯವನ್ನ ಹೆಚ್ಚಳ ಮಾಡಿದಾಗ ಆಲ್ಮೋಸ್ಟ್ ಏನ್ ಮಾಡ್ತಾರ? ಜನರು ತೆಗೆದುಕೊಳ್ಳುವಂತ ಸಾಲದ ಪ್ರಮಾಣ ಕಡಿಮೆ ಆಗ್ತದ. ಇದು ಒನ್ ವೇ. ಇನ್ನೊಂದು, ಅಂಚಿನ ಅಗತ್ಯತೆಯನ್ನ ಕಡಿಮೆಗೊಳಿಸಿದಾಗ ಕಡಿಮೆಗೊಳಿಸಿದಾಗ ಸಾಲದ ಪ್ರಮಾಣ ಹೆಚ್ಚಳವಾಗುತ್ತದೆ. ಸಾಲವನ್ನ ಕಂಟ್ರೋಲ್ ಮಾಡ್ಬೇಕಂತಂದ್ರ ಅಂಚಿನ ಅಗತ್ಯತೆ ಪ್ರಮಾಣವನ್ನ ಹೆಚ್ಚಳ ಮಾಡ್ತದ. ಇನ್ನು ಸಾಲವನ್ನ ವಿಸ್ತಾರ ಮಾಡ್ಬೇಕಂತಂದ್ರ ತನ್ನ ಬಳಿ ಇರುವಂತ ಅಂಚಿನ ಅಗತ್ಯತೆಯನ್ನ ಕಡಿಮೆಗೊಳಿಸುವುದರ ಮೂಲಕ ಸಾಲದ ಹಣದ ಪ್ರಮಾಣವನ್ನ ಹೆಚ್ಚಿಸುವಂತ ಕೆಲಸವನ್ನ ಕೇಂದ್ರ ಬ್ಯಾಂಕು ಮಾಡ್ತದ. ಇದು ಗುಣಾತ್ಮಕ ಸಾಲ ನಿಯಂತ್ರಣದಲ್ಲಿ ಮೊದಲನೇ ಒಂದು ವಿಧ ಆಗಿದೆ. ಸೆಕೆಂಡ್ ಒನ್ ಯಾವುದು? ಸಾಲದ ಪಡಿತರ ಅಂತೇಳಿ. ಸಾಲದ ಪಡಿತರ ಇಲ್ಲಿ ನೋಡ್ರಿ, ವಿವಿಧ ಕ್ಷೇತ್ರಗಳಿಗೆ ಅಗತ್ಯವಿರುವಷ್ಟು ವಿವಿಧ ಕ್ಷೇತ್ರಗಳಿಗೆ ಅಗತ್ಯವಿರುವಷ್ಟು ಪ್ರಮಾಣದಲ್ಲಿ ಮಾತ್ರ ಸಾಲದ ಹಣವನ್ನ ಪೂರೈಕೆ ಮಾಡುವ ಪದ್ಧತಿಗೆ ನಾವೇನ್ ಕರಿತೀವಿ? ಸಾಲದ ಪಡಿತರ ಅಂತ ಕರಿತೀವಿ. ಏನೋ ಅವೇನು ಕ್ಷೇತ್ರ ಇರ್ತಾವಲ್ಲ, ಆ ಕ್ಷೇತ್ರಕ್ಕೆ ಎಷ್ಟು ಅಗತ್ಯವಿದೆಯಲ್ಲ, ಆ ಅಗತ್ಯಕ್ಕೆ ಅನುಗುಣವಾಗಿ ಸಾಲವನ್ನ ಪೂರೈಕೆ ಮಾಡುವಂತ ಒಂದು ವಿಧಾನಕ್ಕೆ ನಾವೇನ್ ಕರಿತೀವಿ? ಆ, ಸಾಲದ ಪಡಿತರ ಅಂತ ಕರಿತೀವಿ. ಸಾಲವನ್ನ ಕಂಟ್ರೋಲ್ ಮಾಡ್ಬೇಕಂದ್ರ ಕಡಿಮೆ ಹಣವನ್ನ ಕೊಡ್ತದ. ಇನ್ನು ಸಾಲವನ್ನ ವಿಸ್ತಾರ ಮಾಡ್ಬೇಕಂದ್ರ ಹೆಚ್ಚಿನ ಹಣಕಾಸನ್ನ ಒದಗಿಸುವುದರ ಮೂಲಕ ನಾವೇನ್ ಮಾಡ್ಬೋದು? ಮಾರ್ಕೆಟ್ ಅಲ್ಲಿ ಸಾಲವನ್ನ ನಿಯಂತ್ರಿಸಲು ಈ ಒಂದು ವಿಧಾನವನ್ನ ಬಳಸಬಹುದು, ಈ ಒಂದು ವಿಧಾನ. ಇನ್ನೊಂದು ಯಾವುದು? ಅನುಭೋಗಿ ಸಾಲ ನಿಯಂತ್ರಣ.
ಇಲ್ಲಿ ನೋಡ್ರಿ, ದೀರ್ಘ ಬಾಳಿಕೆ ಬರುವಂತ ಅನುಭೋಗಿ ವಸ್ತುಗಳಾದ ವಾಹನ, ಟಿವಿ, ರೆಫ್ರಿಜರೇಟರ್, ವಾಷಿಂಗ್ ಮಿಷನ್ ಮುಂತಾದವುಗಳ ಕೊಳ್ಳುವಿಕೆಗೆ ಸಪ್ಲೈ ಆಗುವಂತ ಬ್ಯಾಂಕ್ ಸಾಲದ ಹಣವನ್ನ ನಿಯಂತ್ರಿಸುವುದು ಅನುಭೋಗಿ ಸಾಲದ ನಿಯಂತ್ರಣವಾಗುತ್ತದೆ. ಈ ದೀರ್ಘ ಬಾಳಿಕೆ ಬರುವಂತ ವಸ್ತುಗಳು ಅದಾವಲ್ಲ, ಅವು ಟಿವಿ ಆಗ್ಬೋದು, ವಾಹನ, ವಾಷಿಂಗ್ ಮಿಷನ್ ಇವೇನದಾವಲ್ಲ, ಇವಾಗ ನಾವೇನ್ ಬ್ಯಾಂಕ್ ಲೋನ್ ಕೊಡ್ತಾವಲ್ಲ, ಆ ಲೋನ್ ಕೊಡುವುದನ್ನ ನಾವ್ ಏನ್ ಮಾಡ್ಬೇಕು, ನಿಯಂತ್ರಣ ಮಾಡುವಂತ ಕೆಲಸವನ್ನ ಕೇಂದ್ರ ಬ್ಯಾಂಕು ಮಾಡ್ತಾವ. ಈ ಮೂಲಕನೂ ಕೂಡ ಏನ್ ಮಾಡ್ಬೋದು, ಕೇಂದ್ರ ಬ್ಯಾಂಕು ಆ ಸಾಲವನ್ನ ನಿಯಂತ್ರಿಸುವಂತ ಕೆಲಸವನ್ನ ಮಾಡ್ತದ. ನಾಲ್ಕನೇದು ನೈತಿಕ ಪ್ರೇರಣೆ. ಇಲ್ಲಿ ನೋಡ್ರಿ, ಕೇಂದ್ರ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳ ಮೇಲೆ ನೈತಿಕ ಒತ್ತಡವನ್ನ ಹಾಕುವ ಮೂಲಕ ಸಾಲವನ್ನ ನಿಯಂತ್ರಣ ಮಾಡಬಹುದು. ಅಂದ್ರ ಹಿಂದಿನ ವಿಧಾನಗಳು ಏನಾದ್ರು ವಿಫಲವಾದವು ಅಂತಂದ್ರ ಆ ನೇರವಾಗಿ ಕೇಂದ್ರ ಬ್ಯಾಂಕ್ ಏನ್ ಮಾಡ್ತದ, ವಾಣಿಜ್ಯ ಬ್ಯಾಂಕುಗಳ ಮೇಲೆ ಒತ್ತಡವನ್ನ ಹಾಕುವುದರ ಮೂಲಕ ಸಾಲವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಅದಕ್ಕೆ ನಾವೇನ್ ಕರಿತೀವಿ, ನೈತಿಕ ಪ್ರೇರಣೆ ಅಂತ ಕರಿತೀವಿ. ಇದು ಒಂದು ಕೂಡ ವಿಧಾನ. ನೆಕ್ಸ್ಟ್ ಒನ್ ಯಾವುದು, ಪ್ರಚಾರ, ಪಬ್ಲಿಸಿಟಿ ಅಂತೇಳಿ. ಕೇಂದ್ರ ಬ್ಯಾಂಕು ವ್ಯಾಪಕ ಪ್ರಚಾರ ಕ್ರಮಗಳ ಮೂಲಕ ಏನ್ ಮಾಡ್ಬೋದು, ಸಾಲದ ಹಣದ ಸೃಷ್ಟಿಯ ಪ್ರಮಾಣವನ್ನ ನಿಯಂತ್ರಿಸಲು ಪ್ರಯತ್ನವನ್ನ ಮಾಡ್ತದ. ಹೆಂಗಂತಂದ್ರ ಕಾಲ ಕಾಲಕ್ಕೆ ಅಂಕಿಅಂಶಗಳನ್ನ ಪ್ರಕಟಣೆ ಮಾಡುವುದರ ಮೂಲಕ, ಮಾಸಿಕ ಹೇಳಿಕೆಗಳನ್ನ ನೀಡುವುದರ ಮೂಲಕ ಕೇಂದ್ರ ಬ್ಯಾಂಕು ಏನ್ ಮಾಡ್ಬೋದು, ಪಬ್ಲಿಸಿಟಿ ಅಥವಾ ಪ್ರಚಾರವನ್ನ ಮಾಡುವುದರ ಮೂಲಕ ಸಾಲವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಇದು ಒಂದು ಕೂಡ ಗುಣಾತ್ಮಕ ವಿಧಾನವಾಗಿದೆ. ಇನ್ನೊಂದು ಯಾವುದು, ನೇರ ಕ್ರಮ ಅಂತೇಳಿ. ಇಲ್ಲಿ ನೋಡ್ರಿ, ಕೇಂದ್ರ ಬ್ಯಾಂಕಿನ ಆದೇಶಗಳನ್ನು ಪಾಲಿಸಲು ನಿರಾಕರಿಸುವ ಬ್ಯಾಂಕುಗಳ ಮೇಲೆ ಕ್ರಮವನ್ನ ಕೈಗೊಳ್ಳುವುದರ ಮೂಲಕ, ಒಂದು ವೇಳೆ ಏನಾದರೂ ಕೇಂದ್ರ ಬ್ಯಾಂಕಿನ ಆದೇಶಗಳನ್ನ ವಾಣಿಜ್ಯ ಬ್ಯಾಂಕುಗಳು ಪಾಲಿಸಲು ನಿರಾಕರಣೆ ಮಾಡಿದ್ರೆ ಅವುಗಳ ಮೇಲೆ ಅವುಗಳ ಮೇಲೆ ಕ್ರಮವನ್ನ ಕೈಗೊಳ್ಳಬಹುದು. ಆಮೇಲೆ ಹುಂಡಿಗಳನ್ನ ಮರು ಒತ್ತಾಯಿಸಲು ನಿರಾಕರಣೆ ಮಾಡಬಹುದು, ದಂಡವನ್ನ ವಿಧಿಸುವುದು ಮತ್ತು ಸಾಲವನ್ನ ನಿರಾಕರಿಸುವುದು, ಈ ಮುಂತಾದ ಕ್ರಮಗಳ ಮೂಲಕ ಏನ್ ಮಾಡ್ತದ, ಕೇಂದ್ರ ಬ್ಯಾಂಕು ಸಾಲವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಅವಕ್ಕೆ ಯಾವಕ್ಕೂ ಬಗ್ಲಿಕ್ಕಂತಂದ್ರ ಈ ಒಂದು ವಿಧಾನವನ್ನ ಕೇಂದ್ರ ಬ್ಯಾಂಕು ಬಳಸಬಹುದು. ಇಷ್ಟು ವಿದ್ಯಾರ್ಥಿಗಳೇ, ಆ ಕೇಂದ್ರ ಬ್ಯಾಂಕಿನ ಸಾಲವನ್ನು ನಿಯಂತ್ರಿಸುವಂತ ಗುಣಾತ್ಮಕ ಕ್ರಮಗಳಲ್ಲಿ ಪ್ರಮುಖ ಆರು ವಿಧಾನಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಆ ಮತ್ತು ಪರಿಮಾಣಾತ್ಮಕ ವಿಧಾನಗಳಲ್ಲಿ ಪ್ರಮುಖವಾಗಿ ಆ ನಾಲ್ಕು ವಿಧಾನಗಳನ್ನ ಚರ್ಚೆ ಮಾಡಲಾಗಿದೆ. ನಿಮ್ಮ ಎಕ್ಸಾಮ್ ಒಳಗೆ ಏನ್ ಮಾಡ್ಬೋದು, ಈ ಒಂದು ಟಾಪಿಕ್ ಮೇಲೆ ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳನ್ನ ವಿವರಿಸಿ ಅಂತೇಳಿ ಹತ್ತು ಅಥವಾ ಹದಿನೈದು ಅಂಕಗಳಿಗೆ ಏನ್ ಮಾಡ್ಬೋದು, ಈ ಒಂದು ಪ್ರಶ್ನೆಯನ್ನ ಕೇಳ್ಬೋದು. ಓಕೆನಾ? ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಆದಷ್ಟು ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡುವುದರ ಮೂಲಕ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ. Thank you, ನಮಸ್ಕಾರ.